ರಕ್ತದ ಕಲೆಗಳು. ಹೇಳಿ ಸ್ವಾಮಿ, ಏನಾಯ್ತು ಅಂತ ಹೇಳಿ.
ಗಾಬರಿ ಆಗಬೇಡ ಶಬರಿ, ಇದು ಎಲ್ಲ ನಮ್ಮ ಬಡ ರೈತರ ಪಾಲಿಗೆ ಆ ದೇವರು ಕೊಟ್ಟ ಬಹುಮಾನ, ದೈವ ತಂದ ದುರಂತ.
ಸ್ವಾಮಿ, ನೀವೀ ರೀತಿ ಸುತ್ತಿ ಬಳಸಿ ಮಾತಾಡಿದ್ರೆ ಅಶಿಕ್ಷಿತಳಾದ ನನಗೆ ಯಾವುದು ಹೊಳೆಯುವುದಿಲ್ಲ ಸ್ವಾಮಿ. ಅದ್ಯಾವುದು ಅಂತ ನೇರವಾಗಿ ಹೇಳಿ ಸ್ವಾಮಿ, ಹೇಳಿ.
ಗಂಡನೇ ದೇವರನ್ನು ದಿನನಿತ್ಯ ಪೂಜಿಸುತ್ತಿರುವ ಹೆಣ್ಣು ಬಾಲೆಯಾದ ನೀನು ನಿನ್ನ ಹತ್ತಿರ ನಿಜ ಸಂಗತಿ ಹೇಳದೆ ಮತ್ಯಾರ ಮುಂದೆ ಹೇಳಲಿ ಶಬರಿ, ಮತ್ಯಾರ ಮುಂದೆ ಹೇಳಲಿ? ನನ್ನ ಮೇಲೆ ದೇಶಕ್ಕಾಗಿ ನಮ್ಮೂರ ಆ ದೇಸಾಯಿ ಗೌಡ ತಮ್ಮ ಆಳುಗಳನ್ನು ಕರೆಸಿ ಬೆಳೆ ತುಂಬಿ ನಿಂತ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ನಾಶ ಮಾಡಿದ್ದಾನೆ ಶಬರಿ, ನಾಶ ಮಾಡಿದ್ದಾನೆ.
ಸ್ವಾಮಿ, ಸ್ವಾಮಿ, ಅಯ್ಯೋ ದೇವರೇ, ಇದೆಂತ ಅಗ್ನಿ ಪರೀಕ್ಷೆ ತಂದೊಡ್ಡಿದೆ ನಮ್ಮ ಬಾಳಿಗೆ. ನಾವು ಯಾವ ಪಾಪ ಯಾವ ತಪ್ಪು ಮಾಡಿದಿವಂತ ನಮ್ಮನ್ನ ಈ ರೀತಿ ಎಡೆಬಿಡದೆ ಕಾಡುತ್ತಿರುವೆ ದೇವ. ಹೇಳು ನನ್ನಪ್ಪ, ನಮ್ಮನ್ನ ಯಾಕೆ ಈ ರೀತಿ ಕಾಡ್ತಾ ಇದೀಯಾ?
ಸುರಿಸದರಿ ಶಬರಿ ನಿನ್ನ ಕಣ್ಣೀರಿನ ಸಾಗರವನ್ನು. ನಮ್ಮಂತ ಬಡ ರೈತರ ಪಾಲಿಗೆ ಕಣ್ಣೀರಿ ಕಣ್ಣೀರು ಕರಗಿ ಸಣ್ಣಗಾಗಲರನು ಆ ನಿನ್ನ ದೇವರು. ಶ್ರೀಮಂತರು ಹರಿಸುವ ಹಣಕ್ಕೆ ಸಾಗಿ ಶರಣಾಗುತ್ತಾನೆ ಆ ನಿನ್ನ ಕಲ್ಲು ದೇವರು.
ಸ್ವಾಮಿ, ಆ ದೇಸಾಯಿ ಗೌಡ ಮಾಡಿದ ನಮಗೆ ಅನ್ಯಾಯಕ್ಕೆ ನಾವು ದೇವರನ್ನ ನಿಂದಿಸಿ ಮಾತಾಡಿದ್ರೆ ಪ್ರಯೋಜನವಿಲ್ಲ ಸ್ವಾಮಿ, ಪ್ರಯೋಜನವಿಲ್ಲ. ನೀವು ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ.
ಹೇಗೆ ಸಮಾಧಾನ ತಂದುಕೊಳ್ಳಲಿ ಶಬರಿ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಈ ಸಲ ಬರುವ ವರಲಕ್ಷ್ಮಿ ಹತ್ತಿ ಬೆಳೆಯನ್ನು ನನ್ನ ತಮ್ಮ ಜಮದಗ್ನಿಗೆ ಮದುವೆ ಮಾಡಿ ಇನ್ನೊಬ್ಬ ತಮ್ಮ ಸಂಪತ್ತನನ್ನು ಓದು ಮುಗಿದ ಮೇಲೆ ಅವನಿಗೆ ಯಾವುದಾದರೂ ಒಂದು ನೌಕರಿಯನ್ನು ಹಚ್ಚಿ ಅಪಾರ ನಂಬಿಕೆ ಹಚ್ಚಿದ ಬಡ ರೈತನ ಕನಸು ನುಚ್ಚು ನೂರಾಯಿತು ಶಬರಿ, ನುಚ್ಚು ನೂರಾಯಿತು.
ಇರ್ಲಿ ಬಿಡಿ ಸ್ವಾಮಿ. ಹಾಗಾದ್ರೆ ಮೈದುಂಡ್ರು ಬರುವ ಹೊತ್ತಾಯ್ತು, ನಾನು ಹೋಗಿ ಅಡುಗೆ ಸಿದ್ಧತೆ ಮಾಡ್ತೀನಿ, ಎಲ್ಲರೂ ಸೇರಿ ಊಟ ಮಾಡ್ಬಿಡೋಣ.
ಶಬರಿ, ನನ್ನದೊಂದು ಮಾತು ನಡೆಸಿಕೊಡುವಿಯಾ?
ಒಂದೇಕೆ ಸ್ವಾಮಿ, ನಿಮ್ಮ ಹತ್ತು ಮಾತುಗಳನ್ನ ನಡೆಸ್ಕೊಡ್ತೀನಿ. ಅದ್ಯಾವ ಮಾತು ಅಂತ ಹೇಳಿ.
ನಮ್ಮ ಹೊಲ ಹರಗಿದ ಹತ್ತಿ ಬೆಳೆಯನ್ನು ಹರಗಿದ ಘಟನೆ ಮತ್ತು ನನ್ನ ಕೈ ಸುಟ್ಟ ವಿಷಯವನ್ನು ನನ್ನ ಗಂಡುಗೊಲಿಗಳಾದ ನನ್ನ ಮ ನನ್ನ ತಮ್ಮಂದಿರ ಮುಂದೆ ತಿಳಿಸುವುದು ಬೇಡ. ಮುಂದೆ ಕಾಲ ಬಂದಾಗ ತಿಳಿಸಿದರಾಯಿತು.
ಆಯ್ತು ಸ್ವಾಮಿ, ನಿಮ್ಮ ಆಜ್ಞೆಯಂತೆ ಈ ವಿಷಯವನ್ನ ನಾನು ಯಾವ ಕಾಲಕ್ಕೂ ನನ್ನ ಮೈದುಂಡ್ರಿಗೆ ತಿಳಿಸುವುದಿಲ್ಲ ಸ್ವಾಮಿ, ತಿಳಿಸುವುದಿಲ್ಲ.
ಅಣ್ಣ, ಅತ್ತಿಗೆ.
ಬಾ ಸೋದರ ಸಂಪತ್, ಈಗ ಬಂದೆಯಾ?
ಹೌದಣ್ಣ, ಈಗ ತಾನೇ ಬಂದೆ.
ಮೈದುನ, ಪರೀಕ್ಷೆ ಚೆನ್ನಾಗಿ ಬರ್ದೇನಪ್ಪ?
ಚೆನ್ನಾಗಿ ಬರೆದಿದ್ದೇನೆ ಅತ್ತಿಗೆ, ರಿಸಲ್ಟ್ ಕೂಡ ಬಂದಿದೆ.
ಈಗ ನಿನ್ನ ರಿಸಲ್ಟ್ ಏನಾಗಿತ್ತಪ್ಪ?
ದೇವತಾ ಪುರುಷನಂತ ನಿನ್ನಂತ ಅಣ್ಣ, ಧರ್ಮ ದೇವತೆ ಅಂತಿರುವ ಈ ನನ್ನ ಅತ್ತಿಗೆ ನಿಮ್ಮಿಬ್ಬರ ಆಸೆದಂತೆ ಇಂದಿನ ವರ್ಷದಂತೆ ಈ ಸಲವೂ ಕೂಡ ಧಾರವಾಡ ಯೂನಿವರ್ಸಿಟಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದು ಟೀಚರ್ಸ್ ಮುಗಿಸಿ ಶಿಕ್ಷಕನಾಗುವ ಎಲ್ಲ ಅರ್ಹತೆ ಪಡೆದು ಶಿವ ಪಾರ್ವತಿ ಅಂತಿರುವ ನಿಮ್ಮಿಬ್ಬರ ಮುಂದೆ ನಿಂತಿರುವನು. ಆಶೀರ್ವದಿಸುವ ಅಣ್ಣ.
ಎದ್ದೇಳು ಸಹೋದರ, ಎದ್ದೇಳು. ಬಡ ಕುಟುಂಬದಲ್ಲಿ ಜನಿಸಿದ ಕುವರ ನೀನಾದರೂ ಕುಬೇರನ ಕಾಲ ಬಂದಾಯಿತು.
ಕುಬೇರನಾಗಬೇಕೆಂಬ ದುರಾಲೋಚನೆ ನನಗಿಲ್ಲ ಅಣ್ಣ. ಕೂಲಿ ನಾಲಿ ಮಾಡಿ ಬದುಕುತ್ತಿರುವ ನನ್ನಂತ ನಾಲ್ಕು ಜನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಅವರ ಆಶೀರ್ವಾದ ಆರೈಕೆನೆ ನನಗೆ ಸಿರಿ ಸಂಪತ್ತು. ಅತ್ತಿಗೆ ಆಶೀರ್ವದಿಸಿ.
ಎದ್ದೇಳಪ್ಪ ಮೈದುನ, ಎದ್ದೇಳು. ನೀನಾಡುವ ಒಂದೊಂದು ನುಡಿಯನ್ನ ಕೇಳಿದ್ರೆ ನಿನ್ನನ್ನ ಇಲ್ಲಿವರೆಗೂ ಕಲಿಸಿದ್ದಕ್ಕೆ ನಮ್ಮ ಜನ್ಮ ಸಾರ್ಥಕವಾಯ್ತಪ್ಪ. ನಮಗೆ ಹೆಮ್ಮೆ ಅನಿಸ್ತಾ ಇದೆ.
ಇರಲಿ ಅತ್ತಿಗೆ, ಅಣ್ಣನ ಮುಖ ಏಕೋ ಇಂದು ಕಂದು ಕಪ್ಪಾಗಿದೆ. ಏಕಣ್ಣ, ಮೈ ಮೈಯಲ್ಲಿ ಹುಷಾರಿಲ್ಲವೇ?
ಹುಷಾರಾಗಿದ್ದೇನೆ ಸಹೋದರ. ಬಿಸಿಲಿನಲ್ಲಿ ಹೊಲದಲ್ಲಿ ಕೆಲಸ ಮಾಡಿ ಬಂದಿದ್ದೇನೆ, ಅದಕ್ಕೆ ಸ್ವಲ್ಪ ಮುಖ ಸಪ್ಪಾಗಿದೆಯಪ್ಪ.
ಈಗೋ ಹಾಗಾದರೆ ಶೇಡಿಗಾಗಿ ಸಿಡಿಗೆದ್ದ ಶಿವನಾಗ ದಿಲ್ಲಿ ಒಕ್ಕ ಪುಂಡವುಲಿ ಈ ನಾಟಕ ನಾಯಕನ ನನ್ನ ಎಲ್ಲಿ? ಅಗ್ನಿ ಏ ಜಮದಗ್ನಿ!
ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ಮನಿಯಾಗಿ ಹನುಮನ ಅವತಾರದಲ್ಲಿ ಬಂದೇ ಬಿಟ್ಟ ನೋಡು ನನ್ನ ಮೈದುನ ಜಮದಗ್ನಿ.
ಅಣ್ಣ, ಅತ್ತಿಗೆ.
ಬಾ ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗ ತಾನೇ ಬಂದಿ. ಹಾ ಸೋದರ ಸಂಪತ್, ನೀನು ಯಾವಾಗ ಬಂದಿಯೋ?
ಬಂದು ಕೆಲವೇ ಗಂಟೆ ಆಯ್ತಣ್ಣ.
ಸೋದರ ಜಮದಗ್ನಿ, ನೀನು ಚಕ್ಕಡಿಸಿ ರೇಸಿಗೆಂದು ಹೋದ ಕೆಲಸ ಏನಾಯಿತಪ್ಪ?
ಅಣ್ಣ, ಶಿವ ಪಾರ್ವತಿಯರಂತಿರುವ ಅಣ್ಣ ಅತ್ತಿಗೆಯರ ಆಶೀರ್ವಾದ ಸದಾ ಈ ಸಿಂಹದ ಮೇಲಿರುವಾಗ ಈ ಸಿಂಹಕ್ಕೆ ಸೋಲೆನ್ನುವುದು ಬಂದೇ ಇಲ್ಲ, ಮುಂದೆ ಬರುವುದೂ ಇಲ್ಲ. ಬರುವುದಕ್ಕೆ ಈ ನನ್ನ ಹೆತ್ತ ತಾಯಿಯ ಕೈತೊತ್ತು ನನ್ನನ್ನು ಬಿಡುವುದಿಲ್ಲ ಅಣ್ಣ.
ಅಂದರೆ ನೀನು ಚಕ್ಕಡಿ ರೇಸಿನಲ್ಲಿ ಗೆದ್ದು ಜಯಶಾಲಿಯಾಗಿ ಬಂದಿರುವೆ ಅಣ್ಣ.
ಗೆದ್ದು ಜಯಶಾಲಿಯಾಗಿ ಬರುವುದರೊಳಗೆ ಸಂದೇಹವಿಲ್ಲ ಸಹೋದರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊಪ್ಪಳ ತಾಲೂಕಿಗೆ ಹೆಸರಾದ ನಿಲೋಗಿಪುರ ಗ್ರಾಮದಲ್ಲಿ ಶ್ರೀ ಶರಣ ಬಸಪ್ಪನ ಜಾತ್ರೆಯ ಪ್ರಯುಕ್ತ ಹಮ್ಮಿಕೊಂಡಿರುವ ಜೋಡೆತ್ತಿನ ರೇಸಿನ ಬಂಡಿಯಲ್ಲಿ ಸುತ್ತು ಎಪ್ಪತ್ತೈದು ಹಳ್ಳಿಯು ನನ್ನ ಅಧೀನ.
ದಲ್ಲಿದೆ ಎಂದು ಸೊಕ್ಕಿನಿಂದ ನೀತಿ ತಪ್ಪಿ ನಡೆಯುತ್ತಿರುವ ಆ ದೇಸಾಯಿ ಗೌಡನ ಎತ್ತಿಗೂ ನನ್ನ ಎತ್ತಿಗೂ ನೇರ ಓಟ ನಡೆದಾಗ ನನ್ನ ಚಕ್ಕಡಿದೊಂದು ಕೀಲ ಕಿತ್ತು ನನ್ನ ಚಕ್ಕಡಿ ನೆಲಕ್ಕೆ ಅಪ್ಪಳಿಸುವಾಗ ಮಾಡಿದರು. ಕೆಚ್ಚೆದೆಯ ಕ್ರಾಂತಿ ವೀರ ನಿನ್ನಣ್ಣ ಜಮದಗ್ನಿ ಅಂಜಿ ಹಿಂಜರಿಯಲಿಲ್ಲ. ಬಿದ್ದ ಕೀಲವನ್ನೇ ತೆಗೆದು ಕೋಲಿಗೆ ಜೋಡಿಸಿ ರಾಮ ಎಂಬ ಎತ್ತಿನ ದುಬ್ಬ ಚಪ್ಪರಸಿ ಲಕ್ಷ್ಮಣ ಎಂಬ ಎತ್ತಿನ ಬಾಲ ಮೇಲೆ ಕೆತ್ತಿದಾಗ ಆಗ ನನ್ನೆರಡು ಎತ್ತುಗಳು ಹತ್ತೇ ಸೆಕೆಂಡಿನಲ್ಲಿ ಆಪತ್ತಿನ ಮಾರ್ಗವನ್ನು ಮುಟ್ಟಿ ಈ ಜಯ ಗಳಿಸಿದವು. ಹಾ ಅತ್ತಿಗೆ ಆಶೀರ್ವಾದ ಮಾಡು ಅತ್ತಿಗೆ.
ಎದ್ದೇಳು ಮೈದುನ, ಎದ್ದೇಳು. ನೀನು ಯಾವಾಗ್ಲೂ ಗೆಲುವಿನ ಸರ್ದಾರನ ಆಗ್ಬೇಕನ್ನೋದೇ ಈ ನಿನ್ನ ಅತ್ತಿಗೆ ಆಸೆಯಪ್ಪ.
ಅತ್ತಿಗೆ, ಆ ನಿನ್ನ ಆಶೆ ಗೋಪುರದ ಕನಸನ್ನು ನೆನಸು ಮಾಡುತ್ತೀನಿ. ಅದಕ್ಕೆ ಒಂದು ವೇಳೆ ಯಾವ ಬಂಡನಾದರೂ ಅಡ್ಡು ಬಂದರೆ ಅವನನ್ನು ಓಡಾಡಿಸಿ ಅಡ್ಡಡ್ಡಾಗಿ ಕಡಿದು ಹಾಕುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ.
ಜಮದಗ್ನಿ, ಒಂದು ವೇಳೆ ಯಾವನಾದರೂ ನಮ್ಮ ಮನೆತನಕ್ಕೆ ಕೈ ಮಾಡಿ ತೋರಿಸಿ ಕಣ್ಣು ಮಿಡಿಗಿಸಿ ಹೊರಳಿ ನೋಡಿ ನಮಗೆ ಕೆಟ್ಟ ನುಡಿಗಳನ್ನಾಡಿದರೆ
ಏನು ಮಾತನಾಡುತ್ತಿರುವೆ ಸಂಪತ್? ಸಮರಕ್ಕೆ ಸಿದ್ಧನಾಗಿಂತ ನಿನ್ನಣ್ಣನಿಗೆ ಪ್ರಾಣದ ಭಯವಿಲ್ಲ. ಒಂದು ವೇಳೆ ನಮ್ಮ ಮನೆ ಕಡೆ ಯಾವ ಬಂಡನಾದರೂ ಕೈ ಮಾಡಿ ತೋರಿಸಿದ್ದೇ ನಿಜವಾದರೆ ಅವನ ಕೈಯನ್ನೇ ಕತ್ತರಿಸಿ ಕೈಲಾಸಕ್ಕೆ ಕಳಿಸುತ್ತೇನೆ. ಕಣ್ಣು ಕಿತ್ತು ಕೋಳಿಗೆ ಹಾಕುತ್ತೇನೆ. ನನ್ನ ಮನೆತನದ ಬಗ್ಗೆ ಕೆಟ್ಟ ನುಡಿಗಳಾಡಿದ ಕುನ್ನಿ ಸುರಲೋಕದ ಸೂರನಾಗಿದ್ದರೋ ಸರಿ, ಅವನ ನಾಲಿಗೆಯನ್ನೇ ಕತ್ತರಿಸಿ ನಾಯಿ ನರಿಗಳಿಗೆ ಹಾಕಿ ಈ ಜಗದಲ್ಲಿ ನಾವೇ ಪುಂಡರೆಂದು ಮೆರೆಯುವ ಸೊಕ್ಕಿನ ಶ್ರೀಮಂತರ ಪಾಲಿಗೆ ಮಿಕ್ಕಿದ ಕರಿ ಕಾಳಿಂಗ ಸರ್ಪ ನಾನಾಗಿ ನಿಲ್ಲದಿದ್ದರೆ ಪುಂಡ ಪುರುಷರ ಗಂಡ ಬೇರುಂಡ ಜಮದಗ್ನಿನೇ ಅಲ್ಲ.
ಸೋದರ ಜಮದಗ್ನಿ, ಒಂದು ವೇಳೆ ನಮ್ಮೂವರ ಒಗ್ಗಟ್ಟನ್ನು ಮುರಿದು ನಮ್ಮ ಮನೆ ಮಸಣ ಮಾಡಬೇಕೆಂದು ಪಣ ತೊಟ್ಟು ನಿಂತ ಆ ದೇಸಾಯಿ ಗೌಡನ ಕಪಿಮುಷ್ಟಿಯಲ್ಲಿ ಸಿಕ್ಕು ಎಲ್ಲಿ ನಮ್ಮ ಸುಂದರ ಮನೆತನ ಒಡೆದು ಚೂರು ಚಾಗು ಚೂರು ಆಗುತ್ತಾನೆ ಎಂದು ನನ್ನ ಮನ ಕೊರಗುತ್ತಿದೆ ಸಹೋದರ, ನನ್ನ ಮನ ಕೊರಗುತ್ತಿದೆ.
ಅಣ್ಣ, ಆ ದೇಸಾಯಿ ಗೌಡನ ಹೆದರಿ ಕೊರಗದಿರಣ್ಣ, ಕೊರಗಿ ಸಣ್ಣ ಆಗದಿರು. ಜೋಡು ಹುಲಿಗಳಂತ ಈ ನಿನ್ನ ತಮ್ಮಂದಿರು ಇನ್ನು ಜೀವಂತ ಇರುವಾಗ ಆ ದೇಸಾಯಿ ಗೌಡನನ್ನು ಬುಡ ನೋಡಿ ಕಡಿದು ಬರುತ್ತೇನೆ. ನೀ ಜು- ಆ ದೇಸಾಯಿ ಗೌಡನ ದೇಹವನ್ನು.
ಜಮ ಜಮದಗ್ನಿ, ದೇವರಾಟ ಬಲ್ಲವರ್ಯಾರು? ಈ ಮನೆಯ ಮಹಾಲಕ್ಷ್ಮಿ ಸಾಧ್ವಿ ಆದ ನನ್ನ ಅತ್ತಿಗೆಗೆ ಸಾಧ್ವಿಯ ಸತ್ವ ಪರೀಕ್ಷೆ ನಡೆದರೆ ಯಾವ ದುರ್ಗತಿಕ ಸಮಯ ಬಂದರೆ?
ಸಹೋದರ ಸಂಪತ್, ಇವಳು ಅಂತಿಂತ ಅತ್ತಿಗೆ ಎಲ್ಲ ಸಹೋದರ. ಸತ್ತ ಗಂಡನನ್ನೇ ಮರಳಿ ಪಡೆದ ಸತಿ ಸಾವಿತ್ರಿ ಈ ನನ್ನ ಅತ್ತಿಗೆ. ರಡ್ಡಿ ಕುಲದ ನಿವಾರಣಿಯಾದ ಹೇಮರೆಡ್ಡಿ ಮಲ್ಲಮ್ಮ ನನ್ನ ಅತ್ತಿಗೆ. ಸ್ವಂತ ಮಗನನ್ನೇ ತುಂಡು ತುಂಡಾಗಿ ಕತ್ತರಿಸಿದರು. ತನ್ನ ಶೀಲ ಕಳೆದುಕೊಳ್ಳದ ಆ ಕಡ್ಲಿ ಮಟ್ಟಿ ಕಾಶಿಬಾಯಿ ಸತಿ ಸಕ್ಕುಬಾಯಿ ಅಷ್ಟೇ ಪತಿರತಿ ನನ್ನ ಅತ್ತಿಗೆ. ಒಂದು ವೇಳೆ ಈ ನನ್ನ ಅತ್ತಿಗೆ ಸತಿ ಸತ್ವ ಪರೀಕ್ಷೆ ನಡೆದರೆ ಸರ್ಪಗಿರಿ ಸರ್ಪ ಸಾಗರದಲ್ಲಿ ಸಾಗಿ ಸರ್ಪದ ಹುತ್ತದಲ್ಲಿ ಕೈಯಿಟ್ಟು ಬದುಕಿ ಬಂದು ಸರ್ಪದ ಹುತ್ತದಲ್ಲಿ ಕೈಯಿಟ್ಟ ಮುತ್ತೈದೆಯಾಗಿ ಬಾಳುತ್ತಾಳೆ ಅತ್ತಿಗೆ.
ಮೈದುನ, ನೀನು ನನ್ನ ಮೇಲಿಟ್ಟಿರುವ ಈ ಪ್ರೀತಿ ವಿಶ್ವಾಸದ ನಂಬಿಕೆಗೆ ನಾನು ಯಾವತ್ತೂ ದ್ರೋಹ ಬಗೆಯಲಾರೆಪ್ಪ, ಬಗೆಯಲಾರೆ. ಬಾ, ಊಟ ಮಾಡುವಂತೆ.
ಅತ್ತಿಗೆ, ಅಣ್ಣ ತಮ್ಮಂದಿರು ಒಟ್ಟಿಗೆ ಸೇರಿರುವ ಸಂತೋಷದಲ್ಲಿ ಇಂದು ಚಕ್ಕಡಿ ರೇಸಿನಲ್ಲಿ ಗೆದ್ದುಕೊಂಡು ಬಂದ ಬಹುಮಾನವನ್ನು ಅಣ್ಣನ ಕೈಯಲ್ಲಿ ಕೊಡುವುದನ್ನೇ ಮರೆತಿದ್ದೆ. ಹಾ, ತೆಗೆದುಕೋ ಅಣ್ಣ, ಒಂದು ಬೆಳ್ಳಿ ಕಪ್ಪು ಹಾಗೂ ಹತ್ತು ಸಾವಿರ ಹಣವನ್ನು.
ನನ್ನ ಕೈಯಲ್ಲಿ ಬೇಡಪ್ಪ ಸಹೋದರ, ಅಲ್ಲೇ ದೇವರ ಮುಂದೆ ಇಟ್ಟುಬಿಡು.
ಯಾಕಣ್ಣ, ಈ ನಿನ್ನ ತಮ್ಮ ಜಮದಗ್ನಿ ರೇಸಿನಲ್ಲಿ ಈ ಸಂತೋಷದಿಂದ ಗೆದ್ದುಕೊಂಡು ಬಂದಿದ್ದನ್ನು ಕೈ ಆರೈಸಿದುಕೊಳ್ಳಲು ನಿನಗೆ ಕಣ್ಣ ಸಂತೋಷವಿಲ್ಲವೇ?
ಸಂತೋಷವಿದೆಯಪ್ಪ, ಸಂತೋಷವಿದೆ. ಸಂತೋಷವಿಲ್ಲವೆಂದು ಯಾವ ಮನಸ್ಸಿನಿಂದ ಹೇಳಲಿ ಸಹೋದರ, ಯಾವ ಮನಸ್ಸಿನಿಂದ ಹೇಳಲಿ? ಆದರೆ
ಆದರೆ ಎಂಬ ನಿಟ್ಟುಸಿರು ಮಾತು ಏಕಣ್ಣ? ತೆಗೆದುಕೋ ಜಮದಗ್ನಿ ತಂದ ಬಹುಮಾನವನ್ನು.
ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಂದರೆ ನಿನ್ನ ಮಾತಿನ ಅರ್ಥ?
ಸಂಪತ್ತು ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ
ಹೇಳಣ್ಣ, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ ನಿನ್ನ ತೆನೆ ಕಡಿಯುತ್ತೇನೆಂದು ಬಗಳಿದನ, ಇಲ್ಲ ನಿನ್ನ ಶಿರ ಹರಿದು ರಕ್ತ ಕುಡಿಯುತ್ತೇನೆಂದು ಬಗಳಿದನ? ಹೇಳಣ್ಣ.
ಹೇಳಣ್ಣ, ಹೇಳು ಏನಾಯ್ತೆಂದು.
ಮೌನವಾಗಿ ನಿಲ್ಲಬೇಡಣ್ಣ ಈ ವಿಷಯದಲ್ಲಿ. ಅತ್ತಿಗೆ, ನೀವಾದರೂ ಹೇಳಿ ನಿಜ ನಡೆದ ಸಂಗತಿಯನ್ನು.
ಮೈದುನ, ಅದು ಅದು
ನುಡಿ ಎದುರಿಸಬರಿ ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು.
ಅತ್ತಿಗೆ, ನನ್ನ ಮುಂದೆ ನೀವೀಗ ನಿಜ ಸಂಗತಿ ಹೇಳದೆ ಹೋದರೆ ನೀವು ದಿನಾಲು ಪೂಜಿಸುತ್ತಿರುವ ಈ ಶ್ರೀದೇವಿಯ ಮೇಲೆ ಆಣೆಯಾಗಿದೆ.
ಮೈದುನ,
ಹಾಗಾದ್ರೆ ಹೇಳಿ ಅತ್ತಿಗೆ.
ಹಾಗಾದ್ರೆ ಹೇಳತ್ತಿಗೆ ಏನಾಯ್ತೆಂದು?
ಹೇಳ್ತೀನಪ್ಪ. ನಿನ್ನೆ ಆ ದೇಸಾಯಿಗೌಡ ತನ್ನ ಆಳುಗಳೊಂದಿಗೆ ನಮ್ಮ ಊರು ಮುಂದಿನ ಹೊರಮಹಾಲಕ್ಷ್ಮಿ ಹತ್ತಿ ಬೆಳೆಯನ್ನ ನಾಶ ಮಾಡಿ ಹೋಗಿದ್ದಾನಪ್ಪ, ನಾಶ ಮಾಡಿ ಹೋಗಿದ್ದಾನೆ.
ಲೇ ಮಗನ ದೇಸಾಯಿ ಗೌಡ,
ಅಷ್ಟೇ ಅಲ್ಲಪ್ಪ, ಅದನ್ನ ತಡೆಯಲು ಹೋದ ನಿಮ್ಮಣ್ಣನ ಕೈಗಳಿಗೆ ಡಾಕ್ಟರ್ ಸಾಲ ಪೈಪ್ಗಳಿಂದ ಕೈಗಳನ್ನೇ ಸುಟ್ಟು ಹಾಕಿ ಬಿಟ್ಟಿದ್ದಾರಪ್ಪ, ಸುಟ್ಟು ಹಾಕಿದ್ದಾರೆ.
ಲೇ ಮಗನೇ ದೇಸಾಯಿ ಗೌಡ, ನಾನಿಲ್ಲದ ಸಮಯ ಸಾಧಿಸಿ ನನ್ನ ವರಲಕ್ಷ್ಮಿ ಹತ್ತಿ ಅರಗಿ ನಾಶ ಮಾಡಿದೆಯಾ ಕೆಟ್ಟ ಸುಳೆ ಮಗನೇ. ಅಣ್ಣ, ಈಗಲೇ ಹೋಗಿ ಆ ದೇಸಾಯಿ ಗೌಡನ ರುಂಡ ಕಡಿದು ರಕ್ತ ಸಾಗರದಲ್ಲಿ ತೇಲಿಸಿ ಬರುತ್ತೇನೆ.
ನಿಲ್ಲ ಸಹೋದರ, ಮುಂದೆ ಕಾಲ ಬಂದಾಗ ನೋಡಿದರಾಯ್ತು. ಈಗ ಸ್ವಲ್ಪ ಸಮಾಧಾನ ತಂದುಕೋ.
ಹೇಗೆ ಸಮಾಧಾನ ತಂದುಕೊಳ್ಳಲಿ ಅಣ್ಣ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಆ ದೇಸಾಯಿ ಗೌಡನ ದರ್ಪ ಅಡಗಿ ದಫನ ಮಾಡಿ ದರ್ಪ ಮೆಟ್ಟಿದ ದೊರೆ ನಾನಾಗಿ ನನ್ನ ಹೃದಯದಲ್ಲಿ ದಗದಗನೆ ಉರಿತಿರುವ ಸೇಡಿನ ಜ್ವಾಲೆಯನ್ನು ನಂದಿಸಿಕೊಂಡು ಬರುವೆ. ಬಿಟ್ಟು ಬಿಡಣ್ಣ ನನ್ನ.
ಜಮದಗ್ನಿ, ಸಿಟ್ಟು ಸುಟ್ಟಿತು, ಶಾಂತಿ ಕೊಟ್ಟಿತು, ಸೇಡು ಬಾಳಿಗೊಂದು ಕೇಡಪ್ಪ. ನೋಡು, ನಾವು ಸಮಾಧಾನದಿಂದ ಇರಬೇಕು. ಆ ದೇಸಾಯಿಗಳನ್ನ ಎದುರು ಹಾಕಿಕೊಳ್ಳುವುದು ಬೇಡಪ್ಪ. ಬಾ, ಊಟ ಮಾಡುವಂತೆ ನಡಿ.
ಅತ್ತಿಗೆ, ಯಾಕತ್ತಿಗೆ? ಹಿಂಡು ಕುರಿ ಹಾಲು ಕುಡಿದು ಗಂಡುಗಲಿ ಸಂಗೊಳ್ಳಿ ವೀರರಾಯಣ್ಣನಂತ ಮೈದುನ ಈ ಜಮದಗ್ನಿ ಇನ್ನು ಜೀವಂತ ಇರುವಾಗ ನಿನಗೆ ಭಯನ? ಆ ಭಯದ ಭೀತಿಯನ್ನೇ ಹರಿದು ಹಾಕಿ ಬಗೆದು ತರುವೆ ಆ ದೇಸಾಯಿಗೌಡನ ರುಂಡವನ್ನು.
ನಿಲ್ಲ ಸಹೋದರ, ಆ ದೇಸಾಯಿ ಗೌಡ ಸಾಕಷ್ಟು ಹಣವಿದ್ದ ಹಣವಂತ, ಮೇಲಾಗಿ ದುಷ್ಟ. ಅವನನ್ನು ಎದುರು ಹಾಕಿಕೊಳ್ಳೋದು ಬೇಡಪ್ಪ. ಬಡವರಾದ ನಮಗೆ ಏಕಪ್ಪ?
ಯಾಕಣ್ಣ, ಈ ನಿನ್ನ ತಮ್ಮ ಜಮದಗ್ನಿಯ ಮೇಲೆ ನಿನಗಿನ್ನೂ ಅನುಮಾನವೇ? ಅಣ್ಣ, ಆ ದೇಸಾಯಿ ಗೌಡನ ಬಳಿ ಹಣವಿದ್ದರೇನು, ಅವನನ್ನು ಹರಿದು ಹದ್ದಿಗೆ ಹಾಕುವ ಶಕ್ತಿ ಈ ನಿನ್ನ ತಮ್ಮ ಜಮದಗ್ನಿಯ ತೋಳಿನಲ್ಲಿ. ಅಷ್ಟೇ ಅಲ್ಲ, ಅವನು ದುಷ್ಟನಾದರೆ ನಾನು ದುಷ್ಟ ಸಂಹಾರಕ, ದುಷ್ಟರ ಪರಿಪಾಲಕ, ದುಷ್ಟರಿಗೆ ಮಹಾಕಿರಾತಕನಾಗಿ ಕಡಿದು ತರುವೆ ಆ ದೇಸಾಯಿ ಗೌಡನ ರುಂಡ.
ಜಮದಗ್ನಿ, ನೀನೀಗ ನನ್ನ ಮಾತನ್ನ ಮೀರಿ ಒಂದು ಹೆಜ್ಜೆ ಮುಂದಿಟ್ಟು ಹೋಗಿದ್ದೆ ಆದ್ರೆ ಈ ನಿನ್ನ ಅತ್ತಿಗೆ ಶಬರಿಮಲೆ ಆನೆ ಆಗಿದೆ.
ಅತ್ತಿಗೆ, ಕರುಣೆ ಎಂಬ ಕರುಳಿನ ಕುಡಿಸುತ್ತಿ ಕಟ್ಟಿ ಹಾಕಿ ಏಳೆಯನ್ನಾಗಿ ಮಾಡಿಬಿಟ್ಟಿಯಲ್ಲ ಅತ್ತಿಗೆ ಈ ನಿನ್ನ ಮೈದನ ಜಮದಗ್ನಿಯನ್ನು.
ಜಮದಗ್ನಿ, ಸಂಪತ್ತು, ಇಂದು ಈ ನಿಮ್ಮ ಅಣ್ಣ ಅತ್ತಿಗೆಯರು ಮದುವೆಯಾಗಿ ಎಂಟು ವರ್ಷ ಗತಿಸಿ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟ ದಿವಸ. ನಿಮ್ಮ ಅತ್ತಿಗೆ ಸಿಹಿಯಾದ ಅಡಿಗೆ ಮಾಡಿದ್ದಾಳೆ, ಎಲ್ಲರೂ ಸೇರಿ ಊಟ ಮಾಡಿರಂತೆ ನಡೀರಿ ಹೋಗೋಣ.
ಓ ಸಂಪತ್, ಮುಖ್ಯವಾದ ವಿಷಯವನ್ನು ಮರ್ತಿದ್ವಲ್ಲೋ, ಒಳಗಡೆ ಹೋಗಿ ಬರ್ತೀನಿ, ಒಂದು ನಿಮಿಷ ತಡಿ.